ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾನು ಯಂಗ್ಸ್ಟರ್ಸ್, ಬಹಳ ಈ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಇರ್ಬೋದು, ಬಾಯ್ಸ್ ಇರ್ಬೋದು, ಈ ಕ್ವೆಶನನ್ನು ನನಗೆ ಕೇಳ್ತಾ ಇರ್ತಾರೆ. ಮೇಡಮ್, ನಮಗೆ ಈ ನಮ್ಮ ಚರ್ಮ ಫೇರ್ ಆಗಬೇಕು, ನಾನು ಬಿಳಿ ಆಗಬೇಕು, ಆ್ಯಂಡ್ ನನಗೆ ಮುಖದ ಮೇಲೆ ತುಂಬ ಪಿಗ್ಮೆಂಟೇಷನ್ ಇದೆ, ಆ ಪಿಗ್ಮೆಂಟೇಷನನ್ನು ಕಡಿಮೆ ಮಾಡ್ಕೊಳ್ಬೇಕು, ಬ್ರೈಟನ್ ಮಾಡ್ಕೊಳ್ಬೇಕು ನನ್ನ ಚರ್ಮವನ್ನು. ಸೊ ನಾನು ಮತ್ತು ಸ್ವಲ್ಪ ಫೇರ್ ಆಗಿ ಕಾಣಬೇಕು, ಸೊ ಯಾವುದಾದ್ರೂ ಕ್ರೀಮ್ಸ್ ಇದ್ದರೆ ಹೇಳಿ ಅಂತ ಈ ಕ್ವೆಶನ್ ಕೇಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕ್ರೀಮ್ಸ್, ಈ fairness creams, brightening creams, skin lightening creams ಇವುಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈ ಸ್ಕಿನ್ ಕೇರ್ ಇಂಡಸ್ಟ್ರಿ ಏನಿದೆ ಈಗ, ಇದು ಒಂದು ಬೂಮಿಂಗ್ ಇಂಡಸ್ಟ್ರಿ. ಎಲ್ಲರಿಗೂ ತಾವು ಸುಂದರವಾಗಿ ಕಾಣಬೇಕು, ತಾವು ಫೇರ್ ಆಗಿ ಕಾಣಬೇಕು, ಗ್ಲೋಯಿಂಗ್ ಸ್ಕಿನ್ ಇರಬೇಕು ಅಂತ ಬಹಳಷ್ಟು ಆಸಕ್ತಿ ಇರುತ್ತೆ. ಈವನ್ the media ಅಥವಾ ನಮ್ಮ ಸಿನಿಮಾ ಎಕ್ಸೆಟ್ರಾ ಅದನ್ನ ಅದೇ ತರ ಪೋರ್ಟ್ರೇ ಮಾಡತ್ತೆ. ಒಂದು ಹುಡುಗಿ ಚೆನ್ನಾಗಿದ್ದಾಳೆ ಅಥವಾ ಒಂದು ಹುಡುಗ ಹ್ಯಾಂಡ್ಸಮ್ ಇದ್ದಾನೆ ಅಂದ್ರೆ he will be fair ಇರ್ತಾರೆ, ಅಥವಾ ತುಂಬಾ ಬ್ರೈಟ್ ಸ್ಕಿನ್ ಇರುತ್ತೆ, ಫ್ಲಾಲೆಸ್ ಸ್ಕಿನ್ ಇರುತ್ತೆ, ಅವ್ರ ಸ್ಕಿನ್ ಮೇಲೆ ಏನು ಮಾರ್ಕ್ಸ್ ಎಕ್ಸೆಟ್ರಾ ಏನೂ ಇರೋದಿಲ್ಲ. ಸೊ ಈ ಯಂಗ್ ಗರ್ಲ್ಸ್, ಈ ಕಾಲೇಜ್ ಹೋಗ್ತಾ ಇರೋ ಹುಡುಗಿಯರು, ಹುಡುಗರು ಎಲ್ಲ ಇವ್ರು ನೋಡಿ, ಅಯ್ಯೋ ಎಷ್ಟು ಚೆನ್ನಾಗಿದೆ ಇವ್ರ ಸ್ಕಿನ್ನು, ಎಷ್ಟು ಹೇಗೆ ಇದೆ ಇವ್ರ ಸ್ಕಿನ್ನು, ಎಷ್ಟು ಹೊಳಿತಾ ಇದೆ ಅಲ್ಲ, ನಮ್ಮ ಸ್ಕಿನ್ ಯಾಕೆ ಹೀಗಾಗಿದೆ, ನಾನು ಇಷ್ಟು ಕರ್ಗಿದ್ದೇನೆ, ನಾನು ಹೀಗಿದ್ದೇನೆ ಹಾಗಿದ್ದೇನೆ ಅಂತ ಅವರು ಈ ಶಾಪ್ಸಿಗೆಲ್ಲ ಹೋಗ್ಕೊಂಡು ಸಿಕ್ಕಿದ ಕ್ರೀಮ್ಸನ್ನು ಟ್ರೈ ಮಾಡ್ತಾ ಇರ್ತಾರೆ. ಅವರ ಬಾಡಿ ಇಮೇಜ್ ಆ್ಯಂಡ್ ಅವರ ಕಾನ್ಫಿಡೆನ್ಸ್ ಸಹ ಇದರಿಂದ ಎಫೆಕ್ಟ್ ಆಗಲಿಕ್ಕೆ ಶುರು ಆಗುತ್ತೆ. ಅಯ್ಯೋ, ನಾನು ಅಷ್ಟು ಚೆನ್ನಾಗೇ ಇಲ್ಲ, ನನ್ನ ಫೇಸನ್ನ ನನ್ನ ಕಲರೇ ಅಷ್ಟು ಇಲ್ವೇ ಇಲ್ಲ ನನಗೆ, ನಾನು ತುಂಬ ಡಾರ್ಕ್ ಆಗಿದ್ದೀನಿ, ಸೊ ನನ್ನನ್ನು ಯಾರೂ ಇಷ್ಟಪಡೋದಿಲ್ಲ, ಕಾನ್ಫಿಡೆನ್ಸ್ ಇರೋದಿಲ್ಲ ಅವರಿಗೆ, ಅವರ ಪುವರ್ ಬಾಡಿ ಇಮೇಜ್ ಡೆವಲಪ್ ಆಗುತ್ತೆ. ಕೆಲವೊಬ್ಬರು ಡಿಪ್ರೆಷನ್ನಿಗೆ ಸಹ ಹೋಗ್ತಾರೆ. ಕೆಲವೊಬ್ಬರು ಎಲ್ಲ ಥರದ DIYಸು, ಕ್ರೀಮ್ಸು, ಅದು ಏನೇ ಇರಲಿ ಅದರಲ್ಲಿ ಅವರಿಗೆ ಅದು ಮ್ಯಾಟರ್ ಆಗೋದಿಲ್ಲ. ನಾನು ಜಸ್ಟ್ ಒಂದು ಫೇರ್ ಆಗಬೇಕು ಅನ್ನೋ ಒಂದು ಫೀಲಿಂಗಿಂದ ಇವನ್ನೆಲ್ಲ ಟ್ರೈ ಮಾಡ್ತಾ ಇರ್ತಾರೆ. ಈ ಕಾಲೇಜಲ್ಲಿ, ಸ್ಕೂಲ್ಸಲ್ಲಿ ಎಲ್ಲ ಮಕ್ಕಳು ಬುಲಿ ಮಾಡ್ತಾರೆ ಅವರಿಗೆ, ಹೇಳ್ತಾರೆ, ಅಯ್ಯೋ ಇವಳು ಹೇಗಿದ್ದಾಳೆ, ಎಷ್ಟು ಕಪ್ಪಗಾಗಿದ್ದಾಳೆ, ಎಷ್ಟು ಈ ಥರ ಇದ್ದಾಳೆ, ಆ ಥರ ಇದ್ದಾಳೆ ಎಲ್ಲ. ಸೊ ಅದು ಸಹ ಹರ್ಟ್ ಆಗ್ತಾ ಇರುತ್ತೆ. And for your bad luck, ನಿಮ್ಗೆ ಏನಾದರೂ ಪಾರ್ಟ್ನರ್, ನಿಮ್ಮ ಗರ್ಲ್ ಫ್ರೆಂಡೋ, ಬಾಯ್ ಫ್ರೆಂಡೋ, ಹಸ್ಬೆಂಡೋ, ವೈಫೋ ಯಾರಾದರೂ ಅದೇ ಥರ ಸಿಕ್ಬಿಟ್ರೆ, ಅಯ್ಯೋ ಅದು ನೀನು ಸ್ವಲ್ಪ ಫೇರ್ ಆಗಿರಬೇಕಿತ್ತು, ಸ್ವಲ್ಪ ಚೆನ್ನಾಗಿರ್ಬೇಕಿತ್ತು, ಹೀಗಿರಬೇಕಿತ್ತು ಎಲ್ಲ ಹೇಳಿಬಿಟ್ರಂತೂ ಅದು last nail in the coffin. So ಅವರಿಗೆ ಜಸ್ಟ್ ಡಿವ್ಯಾಸ್ಟೇಟ್ ಆಗಿ ಹೋಗ್ಬಿಡ್ತಾರೆ. ನಾನು ಹೇಗಾದರೂ ಮಾಡಿ ಚಂದ ಕಾಣಬೇಕು ಅನ್ನುವಂಥ ಒಂದು ಫೀಲಿಂಗ್ ಬಹಳ ಆಗ್ಬಿಡತ್ತೆ ಅವರಿಗೆ. I just want to tell these young girls ಇರ್ಬೋದು, ಬಾಯ್ಸ್ ಇರ್ಬೋದು, ಸಿ, ನೀವು ಏನು ನೋಡ್ತೀರಾ ಮೂವೀಸಲ್ಲಿ, ಈ ಫೋಟೋಸಲ್ಲಿ, ಈ ಬುಕ್ಕಿನ ಕವರ್ಸ್ ಮೇಲೆ ಇರುವಂಥ ಹೀರೋಸು, ಹೀರೋಯಿನ್ಸು, ಅವರಿಗೆಲ್ಲ ದುಡ್ಡು ಕೊಡ್ತಾರೆ ಈ ಥರ ಕಾಣಿಸೋದಕ್ಕೆ. ಅವರಿಗೆ ಮೇಕಪ್ ಮಾಡಲಿಕ್ಕೆ 10 ಜನ ಇರ್ತಾರೆ, ಅವರ ಕೂದಲನ್ನ ಸರಿ ಮಾಡಲಿಕ್ಕೆ ಒಂದು 20 ಜನ ಇರ್ತಾರೆ, ಲೈಟಿಂಗ್ ಇರುತ್ತೆ. ಇವೆಲ್ಲದ್ರಿಂದ ಅವರು ನೀವು ಹೇಗೆ ಅವ್ರನ್ನ ನೋಡ ಬಯಸ್ತೀರಾ ಆ ಥರ ಅವರನ್ನ ನಿಮ್ಮ ಮುಂದೆ ಪ್ರೊಜೆಕ್ಟ್ ಮಾಡಲಾಗತ್ತೆ. ಬಟ್ ನೀವು ನಾವು ಎಲ್ಲ ಒಂದು ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ ಇರುತ್ತೆ, ನಮಗೆ ನಮ್ಮದೇ ಆದಂಥ ಒಂದು ಲೈಫ್ ಇರುತ್ತೆ, ಬಿಸಿಲಲ್ಲಿ ಹೋಗೋದು, ನಮ್ಮ ಕೆಲಸ, ಅದು ಇದು ಸುಮಾರಷ್ಟು ಥಿಂಗ್ಸ್ ಇರುತ್ತೆ. So we cannot assume them as our role models. ಅವರನ್ನ ನೋಡಿಕೊಂಡು ಅಯ್ಯೋ ನಾನು ಹೀಗೇ ಇರಬೇಕು ಹಾಗೇ ಇರಬೇಕು ಅಂತ ನಾವು ಆಸೆ ಪಡೋದು ತಪ್ಪಾಗಿರುತ್ತೆ. ಇದನ್ನ ಹೇಳಲಿಕ್ಕೆ ನಿಮಗೆ ಈಸಿ ಇರ್ಬೋದು, ಬಟ್ ಆಸ್ ಆ್ಯಂಡ್ when ನೀವು ಯೋಚನೆ ಮಾಡ್ತೀರಾ, ನೀವು ಗ್ರೋ ಆಗ್ತೀರಾ, you will understand that this all things doesn't matter. But ಆ ಏಜಲ್ಲಿ ಆ ಕಾನ್ಫಿಡೆನ್ಸ್ ಬರೋದು, ಆ ಏಜಲ್ಲಿ ನಿಮ್ಮನ್ನ ನೀವು ಇಷ್ಟಪಡೋದು, ಆ ಏಜಲ್ಲಿ ನಿಮ್ಗೆ ಅನ್ಸೋದು ಇಲ್ಲ ನಾನು ಬ್ಯೂಟಿಫುಲ್ ಆಗಿದ್ದೇನೆ, I am very pretty, I am very beautiful, I am very handsome ಅಂತ ಹೇಳ್ಕೊಳ್ಳೋದು, it is very important. Because ಇವೆಲ್ಲ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸಿನ ಮೇಲೆ ಇಫೆಕ್ಟನ್ನು ಬೀಳ್ತಾ ಇರ್ತವೆ, ನಿಮ್ಮ ಚಾಯ್ಸಸ್ಗಳ ಮೇಲೆ ಎಫೆಕ್ಟನ್ನು ಬೀಳ್ತಾ ಇರ್ತವೆ, ನಿಮ್ಮ ಬಾಡಿ ಇಮೇಜ್, ನೀವು ಹೇಗೆ ನಿಮ್ಮನ್ನ ನೋಡ್ಕೊಳ್ತಾ ಇರ್ತೀರಾ ಅದ್ರ ಮೇಲೆ ಎಫೆಕ್ಟ್ ಬೀಳ್ತಾ ಇರುತ್ತೆ. ನಿಮಗೆ ನಿಮ್ಮ ಬಗ್ಗೆ ನೋಡಕ್ಕೆ ನೀವು ಚೆನ್ನಾಗಿಲ್ಲ ಅಂತ ನೀವೇ ಹೇಳ್ಕೊಳ್ತಾ ಇದ್ರಿ ಅಂದ್ರೆ, ಸೊ ಸೆಕೆಂಡ್ ಪರ್ಸನ್ ಅಪ್ರಿಷಿಯೇಟ್ ಮಾಡೋದು it is a very wrong thing. ಅವರಿಂದ ನೀವು ಎಕ್ಸ್ಪೆಕ್ಟ್ ಮಾಡೋದು ಸಹ ರಾಂಗ್ ಥಿಂಗ್ ಇರುತ್ತೆ. ಸೊ ಕ್ರೀಮ್ಸ್ ಆಗಲಿ ಅಥವಾ ಈ ಪೌಡರ್ಸ್ ಆಗಲಿ ಅಥವಾ ಟ್ರೀಟ್ಮೆಂಟ್ಸ್ ಆಗಲಿ, ಇವೆಲ್ಲ ಇದ್ರ ಮೇಲೇನೆ ಕ್ಯಾಶ್ ಆನ್ ಮಾಡ್ತಾರೆ. ಈ ಇಂಡಸ್ಟ್ರಿ ಏನ್ ಮಾಡತ್ತೆ, ನಮ್ಗೊಂದು ಕನ್ಸ್ಯೂಮರ್ ಇದ್ದಾರೆ, ತಗೊಳ್ತಾರೆ ಅಂತ ಗೊತ್ತಿದ್ದಾಗ ಸಪ್ಲೈ ಮಾಡ್ತಾ ಇರ್ತಾರೆ. ಅಂಡ್ ಈ ಡಿಮ್ಯಾಂಡ್ ಏನಿರುತ್ತೆ ಬಹಳ ಇರುತ್ತೆ ಈ ತರ ಸ್ಕಿನ್ ಕೇರ್ ಪ್ರಾಡಕ್ಟ್ಸಿಗೆ, ಈ ತರ ಕ್ರೀಮ್ಸಿಗೆ ಎಲ್ಲ. ನಾನು ಇಂಟರ್ನೆಟ್ ಅಲ್ಲಿ ಕೆಲವೊಮ್ಮೆ ನೋಡ್ತಾ ಇರ್ತೇನೆ, ಈ ನಿಮ್ಮ ಮಗುವಿನ ಕಲರ್ ಅನ್ನ ಚೇಂಜ್ ಮಾಡ್ಬೇಕಾ, ಅದನ್ನ ಹಾಕೊಂಡು ಕಾಸ್ಟಿಕ್ ಸೋಡಾ ಏನೇನೋ ಹಾಕೊಂಡು DIY ಮಾಡ್ಕೊಂಡು ಆ ಮಗುವಿನ ಚರ್ಮದ ಮೇಲೆ ಸಹ ತಿಕ್ತಾ ಇರ್ತಾರೆ. ಸೊ ಆ್ಯಂಡ್ ಈಗ ಬಹಳಷ್ಟು ಚಾನೆಲ್ಸ್ ಇರ್ತವೆ, ಈ ಬ್ಯೂಟಿ ಟಿಪ್ಸು, ಆ ಟಿಪ್ಸು, ಈ ಟಿಪ್ಸು, ವ್ಲಾಗಿಂಗ್ ಚಾನಲ್ಲು ಎಲ್ಲ ಮನೆಯಲ್ಲೇ ಇದ್ದಿದ್ದಂತಹ ಒಂದಿಷ್ಟು ಸಾಮಾನನ್ನ ಮಿಕ್ಸ್ ಮಾಡ್ತಾರೆ, ಇದು ಸರ್ಪ್ರೈಸಿಂಗ್ ರಿಸಲ್ಟ್ಸ್ ಬಂದ್ಬಿಡ್ತು ನನಗೆ, ಹೀಗಾಗ್ಬಿಡ್ತು ಹಾಗಾಗ್ಬಿಡ್ತು ಅಂತ ಹೇಳ್ತಾರೆ. ಒಂದನೇದು ಅವರ ಸ್ಕಿನ್ನಿಗೆ ಅದು ಸೂಟ್ ಆಗ್ತಾ ಇರ್ಬೋದು. ಅವರು ಆ್ಯಕ್ಚುಲಿ ನಿಮ್ಗೆ ಏನು ತೋರಿಸಿರ್ತಾರೆ ನಿಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ರೆಕಾರ್ಡ್ ಮಾಡಿಕೊಂಡು ಹಾಕ್ತಾ ಇರ್ತಾರೆ. ಸೊ ಎಷ್ಟು ನಿಜ ಎಷ್ಟು ಸುಳ್ಳು ನಿಮಗೆ ಗೊತ್ತಿಲ್ಲ. ಅವ್ರು ಏನೇನು ಮೇಕಪ್ ಅದಾದ್ಮೇಲೆ ಮಾಡ್ಕೊಂಡಿರ್ತಾರೆ, that also you don't know. So it is just a projection. ಅವ್ರು ಏನು ತೋರಿಸ್ತಾರೆ and you are seeing and we are believing it ಅಷ್ಟೇನೆ. So be informed. ನಿಮ್ಗೆ ಗೊತ್ತಿರಬೇಕು, ಈ ಥರದ್ದೆಲ್ಲ ಅಷ್ಟು ಬೇಗ ಚೇಂಜ್ ಆಗಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸ್ಕಿನ್ ಬ್ರೈಟ್ನಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಇರುವಂತಹ ಮೆಲಾನಿನ್ ಪಿಗ್ಮೆಂಟ್ ಏನಿದೆ ಅದನ್ನ ನಾವು ಕಡಿಮೆ ಮಾಡಬೇಕಾಗತ್ತೆ. ಈ ಮೆಲಾನಿನ್ ಪಿಗ್ಮೆಂಟ್ ಎಲ್ಲ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ವೇರಿ ಆಗ್ತಾ ಇರುತ್ತೆ. ಅವರ ಅನುವಂಶಿಕತೆಯ ಮೇಲೆ, ರೇಸಿನ ಮೇಲೆ, ಅವರು ಇರುವಂತ ಜಾಗ್ರಫಿಕ್ ಏರಿಯಾದ ಮೇಲೆ, ಜೆನೆಟಿಕ್ಸ್ ಇವೆಲ್ಲವನ್ನ ಡಿಟರ್ಮಿನ್ ಮಾಡ್ತಾ ಇರುತ್ತೆ. So it is very difficult to change the skin color or skin tone etcetera just with these DIYs or some creams etcetera. And ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿದ್ದೇನು? Healthy skin. See, healthy ನಿಮ್ಮ ಸ್ಕಿನ್ ಆರೋಗ್ಯವಾಗಿತ್ತು ಅಂದರೆ that is much much more beautiful than a skin ಯಾವುದು it is much more fairer. ಬೆಳ್ಳಗಿರ್ತಾರೆ, but there is ಆ ಸ್ಕಿನ್ನಲ್ಲಿ ಒಂದಿಷ್ಟು ಅದರಲ್ಲಿ ಈವನ್ ಟೋನ್ ಇಲ್ಲ ಅಥವಾ ಸ್ಕಿನ್ ಗ್ಲೋ ಇಲ್ಲ, ಸುಮಾರಷ್ಟು ಪಿಂಪಲ್ಸ್ ಎದ್ದಿದ್ದಾವೆ. ಈ ಥರದೆಲ್ಲದಕ್ಕಿಂತ if you have a healthy skin, that is much much better. So healthy skin ಅಂದ್ರೆ ಹೇಗಿರುತ್ತೆ? ನಿಮ್ಮ ಸ್ಕಿನ್ ಟೋನ್ ಏನಿರುತ್ತೆ ಈವನ್ ಆಗಿರುತ್ತೆ. ಒಂದ್ ಕಡೆ ಡಾರ್ಕು, ಒಂದ್ ಕಡೆ ಲೈಟು ಈ ತರ ಇರೋದಿಲ್ಲ, ಒಂದೇ ಟೈಪ್ ಆಫ್ ಟೋನ್ ಇರುತ್ತೆ. So that is one indication, ಅದು ಹೆಲ್ದಿ ಸ್ಕಿನ್ ಅಂತ. ಎರಡನೇದು, ನಿಮ್ಮ ಸ್ಕಿನ್ ಸ್ಮೂತ್ ಆಗಿರುತ್ತೆ, ರಫ್ ಆಗಿ ಹಾರ್ಡ್ ಆಗಿ ಈ ತರ ಇರೋದಿಲ್ಲ. ಸ್ಮೂತ್ ಸ್ಕಿನ್ ಏನಿರುತ್ತೆ that is an indication of healthy skin. Hydrated skin, ನಿಮ್ಮ ಸ್ಕಿನ್ ಅಲ್ಲಿ ನೀರಿನ ಅಂಶ ಚೆನ್ನಾಗಿದೆ ಅಂದಾಗ ನಿಮ್ಮ ಸ್ಕಿನ್ ಅಲ್ಲಿ ಏನಾಗುತ್ತೆ, ಈ ತರ ತುರ್ಕೆ ಬರೋದು ಅಥವಾ ಈ ತರ ಚರ್ಮ ಏಳೋದು ಅಥವಾ ಈ ತರ ಬೆರೆದಾಗ ಈ ತರ ಒಂಥರ ಡ್ರೈನೆಸ್ ಬರೋದು ಈ ತರ ಇರೋದಿಲ್ಲ, ಅದು ವೆಲ್ ಹೈಡ್ರೇಟೆಡ್ ಇರುತ್ತೆ. ನಿಮ್ಮ ಪೋರ್ಸ್ ಏನಿರ್ತವೆ, ಈ ತರ ಚಿಕ್ಕ ಚಿಕ್ಕ ಪೋರ್ಸ್ ಅವೆಲ್ಲ ಕ್ಲೋಸ್ ಆಗಿರ್ತವೆ. ಹೀಗಿದ್ದಾಗ ಲೈಟ್ ನಿಮ್ಮ ಫೇಸಿನ ಮೇಲೆ ಬಿದ್ದಾಗ ಅದು ರಿಫ್ಲೆಕ್ಟ್ ಆಗತ್ತೆ, ಗ್ಲೋ ಆಗತ್ತೆ. ನಿಮ್ಮ ಸ್ಕಿನ್ನಿಗೆ ನಾರ್ಮಲ್ ಸೆನ್ಸೇಷನ್ಸ್ ಗೊತ್ತಾಗ್ತಾ ಇದೆ, ಇರಿಟೇಷನ್ನು, ನೋವು ಅಥವಾ ಟಿಂಗ್ಲಿಂಗು ಏನೇ ಸೆನ್ಸೇಷನ್ ಇತ್ತಂದ್ರೆ ಅದು ಗೊತ್ತಾಗತ್ತೆ. ಸೊ ಇವು ನಾರ್ಮಲ್ ಸ್ಕಿನ್ನಿನ ಚಿಹ್ನೆಗಳು. ನೀವು ಈ ತರದ ವೈಟ್ನಿಂಗ್ ಕ್ರೀಮ್ಸ್, ಬ್ರೈಟ್ನಿಂಗ್ ಕ್ರೀಮ್ಸ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೋದ್ರೆ ಎರಡು ಥಿಂಗ್ಸ್ ಅನ್ನ ನೀವು ನೆನ್ಪಿಟ್ಕೊಳ್ಬೇಕು. ಒಂದು, ಯಾವುದೇ ಕಾರಣಕ್ಕೂ ನೀವು ಆ ಕ್ರೀಮಲ್ಲಿ ಸ್ಟಿರಾಯ್ಡ್ಸ್ ಇರಬಾರ್ದು. ಈಗ ನೀವು ಮೆಡಿಕಲ್ ಶಾಪಿಗೆ ಹೋಗಿ ನನಗೆ ಈ fairness cream, medicated fairness cream ಕೊಡಿ ಅಂತ ಹೇಳಿದ್ರೆ ಅವರು ಕೊಡ್ತಾರೆ. ಆ್ಯಂಡ್ ಅದರಲ್ಲಿ ಕೆಲವೊಮ್ಮೆ ಈ ಸ್ಟಿರಾಯ್ಡ್ಸ್ ಇರ್ತವೆ. ಸ್ಟಿರಾಯ್ಡ್ಸ್ ಅಂದರೆ ಈ ಬೆಕ್ಲೋಮೆಥಾಸಾನ್ ಈ ಥರದೆಲ್ಲ ಸ್ಟಿರಾಯ್ಡ್ಸು. ಸೊ ಇವುಗಳನ್ನು ಹಾಕೊಂಡ್ರೆ ನಿಮ್ಮ ಸ್ಕಿನ್ನಿನ ಡ್ಯಾಮೇಜೇ ಆಗ್ಬೋದು. ಕೆಲವೊಮ್ಮೆ ಇವು ಸ್ಕಿನ್ ಸ್ವಲ್ಪ ಬ್ರೈಟನ್ ಮಾಡ್ಬೋದು, ಬಟ್ ಇವುಗಳ ಸೈಡ್ ಇಫೆಕ್ಟ್ಸ್ ಲಾಂಗ್ ಟರ್ಮ್ ಅಲ್ಲಿ ಕೆಲವು ದಿನಗಳಾದ್ಮೇಲೆ ಈ ಪಿಗ್ಮೆಂಟೇಷನ್ ಎಲ್ಲ ಮತ್ತೆ ಬರ್ಬೋದು and long term side effect ಸಹ ಇರ್ತವೆ. ಅದೇ ರೀತಿ ಹೈಡ್ರೋಕ್ವಿನೋನ್ ಇರುವಂತಹ ಈ ಔಷಧಿಗಳನ್ನ ಸಹ ನೀವು ನಿಮ್ಮ ಫೇಸಿನ ಮೇಲೆ ಹಾಕ್ಲಿಕ್ಕೆ ಹೋಗಬಾರ್ದು. ಈ ತರದ ಕ್ರೀಮ್ ಸಹ ಸ್ವಲ್ಪ ಟೈಮ್ ಮಟ್ಟಿಗೆ ನಿಮ್ಗೆ ಸ್ವಲ್ಪ ಫೇರ್ ಅನ್ಸ್ತಾ ಇರ್ಬೋದು, ಬಟ್ ನೀವು ಕಂಟಿನ್ಯೂಸ್ಲಿ ಅದನ್ನ ನಿಮ್ಮ ಡಾಕ್ಟರ್ ಹೇಳಿದ ಟೈಮ್ಗಿಂತ ಹೆಚ್ಚಾಗಿ ಯೂಸ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ ಮತ್ತೆ ಆ ರಿಬೌಂಡ್ ಬ್ಲ್ಯಾಕ್ನೆಸ್ ಏನಿರುತ್ತೆ ಅಥವಾ ರಿಬೌಂಡ್ ಆ ಪಿಗ್ಮೆಂಟೇಷನ್ ಏನಿರುತ್ತೆ ಅದು ಬರ್ಲಿಕ್ಕೆ ಶುರು ಆಗ್ತಾ ಇರುತ್ತೆ. ಕೆಲವೊಮ್ಮೆ ಈ ಹೆಣ್ಮಕ್ಳು ಪಾರ್ಲರಿಗೆ ಹೋಗ್ತಾ ಇರ್ತಾರೆ ಅಂಡ್ ಅಲ್ಲಿರುವಂತ ಪಾರ್ಲರ್ ಆಂಟೀಸು ಸ್ವಲ್ಪ ಡರ್ಮ್ಯಾಟಾಲಜಿಸ್ಟ್ಗಿಂತ ಹೆಚ್ಚಾಗಿ ಅವರು ಕೆಲವೊಮ್ಮೆ ಗೈಡೆನ್ಸ್ ಅನ್ನ ಕೊಡ್ತಾರೆ, ನೀವು ಈ ಕ್ರೀಮ್ ಹಚ್ಚಿ ಇದು ಒಳ್ಳೇದು, ಆ ಕ್ರೀಮ್ ಹಚ್ಚಿ ಇದು ಒಳ್ಳೇದು ಅಂತ. ಸೊ ಆಲ್ರೆಡಿ ಅಂಡರ್ ಕಾನ್ಫಿಡೆಂಟ್ ಇರುವಂತ ಆ ಹುಡುಗಿಗೆ ಅಥವಾ ಹುಡುಗನಿಗೆ ಇದು ಯಾವುದೋ ಒಂದು ಕ್ರೀಮ್ ಹೇಳ್ತಾ ಇದ್ದಾರಲ್ಲ, ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟೇಷನ್ ಫೀಸ್ ಕೊಟ್ಕೊಂಡು ತಗೊಳ್ಳೋದ್ಕಿಂತ ಈ ಕ್ರೀಮ್ ಎಷ್ಟೋ ಬೆಟರ್ ಇದೆ ಅಂತ ಹೇಳ್ಕೊಂಡು ಯಾವುದೋ ಒಂದು ಕ್ರೀಮ್ ಅನ್ನ ಟ್ರೈ ಮಾಡ್ತಾ ಇರ್ತಾರೆ. ಅಂಡ್ ಈ ತರದ ಕ್ರೀಮ್ ಇಂದ ನಿಮ್ಗೆ ಟೈಮ್ ಬೀಯಿಂಗ್ ಏನಾದರೂ ಕೆಲವೊಮ್ಮೆ ನಿಮ್ಗೆ ಇಫೆಕ್ಟ್ ಕಾಣ್ಬೋದು. ಕೆಲವೊಬ್ಬರಿಗೆ ಟೈಮ್ ಬೀಯಿಂಗ್ ಸಹ ಏನೂ ಇಫೆಕ್ಟ್ ಕಾಣೋದಿಲ್ಲ, ರಿಬೌಂಡ್ ಆಗಿ ಅವರಿಗೆ ಮೊಡವೆಗಳು ಬರ್ಲಿಕ್ಕೆ ಶುರು ಆಗ್ತವೆ, ಸ್ಕಿನ್ ಟೆಕ್ಸ್ಚರ್ ಚೇಂಜ್ ಆಗಿ ಹೋಗುತ್ತೆ, ಅಲರ್ಜಿ ಆಗಕ್ಕೆ ಶುರು ಆಗುತ್ತೆ, ಪಿಂಪಲ್ ಏರಕ್ಕೆ ಶುರು ಆಗ್ಬಿಡುತ್ತೆ. ಸೊ ಈ ತರದೆಲ್ಲ ಪ್ರಾಬ್ಲಮ್ಸ್ ಬರ್ಬೋದು. So always avoid steroid and hydroquinone creams on your face for pigmentation ಇರ್ಬೋದು ಆ್ಯಂಡ್ ಈವನ್ ಫಾರ್ ಫೇರ್ನೆಸ್ ಇರ್ಬೋದು. ಸೊ ಬಹಳಷ್ಟು ಕ್ರೀಮ್ಸ್ಗಳು ಇರ್ತವೆ, ಯಾವುದನ್ನ ನೀವು ಈ ಥರ ಡಾರ್ಕ್ ಸ್ಪಾಟ್ಸ್ ಅಥವಾ ನಿಮ್ಮ ಫೇಸಿನ ಪಿಗ್ಮೆಂಟೇಷನ್ ಅನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಿದ್ರೆ ನೀವು ಸ್ವಲ್ಪ ಯೂಸ್ ಮಾಡ್ಬೋದು. ಲೈಕ್ ಡಿಮೆಲಾನ್ ಇರ್ಬೋದು, ಸ್ಕಿನ್ ಬ್ಲಿಸ್ ಇರ್ಬೋದು, ಲುಮಿವಾಯ್ಡ್ ಇರ್ಬೋದು, ಬ್ರಿಲಾಂಟೆ ಇರ್ಬೋದು, ಬಿಲುಮಾ ಇರ್ಬೋದು, ಕೋಜಿವಿಟ್ ಇರ್ಬೋದು. ಸೊ ಇವೆಲ್ಲ ಕ್ರೀಮ್ಸ್ ಪ್ಲಾಂಟ್ ಬೇಸ್ಡ್ ಇವು ಕ್ರೀಮ್ಸ್ ಇರ್ತವೆ. ಇವುಗಳಲ್ಲಿ ಸ್ಟಿರಾಯ್ಡ್ಸ್ ಎಕ್ಸೆಟ್ರಾ ಏನೂ ಇರೋದಿಲ್ಲ. ಸೊ ಇವು ಸ್ವಲ್ಪ ಈ ತರ ಪಿಗ್ಮೆಂಟೇಷನ್ ಆದಾಗ ಅಥವಾ ನಿಮ್ಮ ಸ್ಕಿನ್ ಅನ್ನ ಸ್ವಲ್ಪ ಮಟ್ಟಿಗೆ ಬ್ರೈಟನ್ ಮಾಡಲಿಕ್ಕೆ ಇವು ಹೆಲ್ಪ್ ಮಾಡ್ತಾ ಇರ್ತವೆ. ಬಟ್ ಆಲ್ವೇಸ್ ಈ ತರದ ಕ್ರೀಮ್ಸ್ ಅನ್ನ ಹಾಕೊಳ್ಬೇಕಾದ್ರೆ ಒಂದು ಪ್ಯಾಚ್ ಟೆಸ್ಟ್ ಮಾಡಿ. ಪ್ಯಾಚ್ ಟೆಸ್ಟ್ ಅಂದ್ರೆ ಆ ಕ್ರೀಮ್ ಅನ್ನ ನೀವು ಸ್ವಲ್ಪ ಕುತ್ತಿಗೆ ಹಿಂದೆ ಹಾಕೊಂಡು ನೋಡ್ಬೇಕು. ಒಂದು 5-10 ನಿಮಿಷ ಇಟ್ಕೊಂಡು ನಿಮ್ಗೇನಾದ್ರೂ ಅಲರ್ಜಿ ಎಕ್ಸೆಟ್ರಾ ಆಯ್ತು ಅಂದ್ರೆ ನೀವು ಆ ಕ್ರೀಮ್ಸ್ ಅನ್ನ ಯೂಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಡೈರೆಕ್ಟ್ಲಿ ಕ್ರೀಮ್ಸ್ ಅನ್ನ ತೆಗೆದುಕೊಂಡು ಮುಖದ ಮೇಲೆ ಹಚ್ಕೊಂಡು ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಡಿ. ಬಹಳಷ್ಟು ಜನರಿಗೆ ಬಹಳಷ್ಟು ಪ್ರಾಡಕ್ಟ್ಸ್ ಇಂದ ಅಲರ್ಜಿ ಇರುತ್ತೆ. So patch test is very important. ಈ ಕ್ರೀಮ್ಸ್ಗಳನ್ನ ನೀವು ಬೆಳಿಗ್ಗೆ ಒಮ್ಮೆ, ಸಂಜೆ ಒಮ್ಮೆ ಹಾಕೊಳ್ಬೇಕಾಗತ್ತೆ. ಬಟ್ ಸಪೋಸ್ ನೀವು ಬಹಳ ಔಟ್ಡೋರ್ಸ್ ಅಲ್ಲಿ ಇರ್ತಾ ಇದ್ದೀರಾ, ನೀವು ಹೊರಗಡೆನೆ ಕೆಲಸ ಮಾಡ್ತಾ ಇದ್ದೀರಾ ಅಂದಾಗ ನೀವು ಒಂದೇ ಸಲ ರಾತ್ರಿ ಒಂದ್ಸಲ ಹಚ್ಕೊಂಡ್ರೆ ಇದನ್ನ ಸಾಕಾಗತ್ತೆ. ಇವುಗಳಿಂದ ನಿಮ್ಮ ಸ್ಕಿನ್ ಸ್ವಲ್ಪ ಲೈಟನ್ ಆಗ್ಲಿಕ್ಕೆ, ಬ್ರೈಟನ್ ಆಗ್ಲಿಕ್ಕೆ ಅರೌಂಡ್ 2 to 3 months ಬೇಕಾಗ್ತಾ ಇರುತ್ತೆ. ಅಂಡ್ ನೀವು ಮ್ಯಾಕ್ಸಿಮಮ್ ಅರೌಂಡ್ 6 to 9 months ಇವುಗಳನ್ನ ಯೂಸ್ ಮಾಡ್ಬೋದು. But it is always better ನೀವು ನಿಮ್ಮ ಡರ್ಮ್ಯಾಟಾಲಜಿಸ್ಟ್ ಅನ್ನ ಭೇಟಿ ಹಾಕೊಂಡು ಈ ತರದ ಕ್ರೀಮ್ಸ್ ಅನ್ನ ಟ್ರೈ ಮಾಡೋದು. Because ಅವರಿಗೆ ನಿಮ್ಮ ಸ್ಕಿನ್ ಅನ್ನ ಇವ್ಯಾಲ್ಯೂಯೇಟ್ ಮಾಡೋಕ್ಕಾಗತ್ತೆ, ನಿಮ್ಮ ಸ್ಕಿನ್ ಟೈಪ್ ಏನು, ಟೆಕ್ಸ್ಚರ್ ಏನು, ನಿಮ್ಮ ಬಾಡಿ ಹೇಗಿದೆ, ಇವನ್ನೆಲ್ಲ ನೋಡಿಕೊಂಡು ಅವ್ರಿಗೆ ನಿಮ್ಗೆ ಸೂಟ್ ಆಗುವಂಥ ಕ್ರೀಮ್ಸ್ ಅನ್ನ ಅವರು ಸಜೆಸ್ಟ್ ಮಾಡಿದ್ರೆ that is always a better choice. But still I am telling you that ಈ ಕ್ರೀಮ್ಸ್ ಏನಿರ್ತವೆ ಇವು ಅಷ್ಟು ಕೆಮಿಕಲ್ಸ್ ಇಂದ ಇರೋದಿಲ್ಲ. So you can take them for around 6 to 9 months, but effect ಕಾಣಲಿಕ್ಕೆ ಅರೌಂಡ್ 2 to 3 months ಆದರೂ ಬೇಕಾಗತ್ತೆ. ಸಪೋಸ್ ನಿಮಗೆ ಈ ಕ್ರೀಮ್ ಹಚ್ಚಿದಾಗ ಬರ್ನಿಂಗ್ ಆಯಿತು, ಇಚ್ಚಿಂಗ್ ಆಯಿತು, ಅಲ್ಲಿ ಟಿಂಗ್ಲಿಂಗ್ ನಮ್ನೆಸ್ ಥರ ಆಗ್ತಾ ಇದೆ, ಉರಿ ಆಗ್ತಾ ಇದೆ ಅಂದಾಗ ನೀವು ಈ ಕ್ರೀಮ್ಸನ್ನು ಹಚ್ಚಲಿಕ್ಕೆ ಹೋಗಬಾರ್ದು. ನೀವು ಪ್ರೆಗ್ನೆಂಟ್ ಇದ್ರೆ ಅಥವಾ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ರೆ ಈ ಥರದ ಕ್ರೀಮ್ಸನ್ನು ಯೂಸ್ ಮಾಡಬಾರ್ದು.
ಈವನ್ ಬ್ರೆಸ್ಟ್ ಫೀಡಿಂಗ್ ಮಹಿಳೆಯರು ಸಹ ಈ ಥರದೆಲ್ಲ ಕ್ರೀಮ್ಸನ್ನು ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ನೀವು ಈಗ ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ ಫಸ್ಟು ನೀವು ಈ ಕ್ರೀಮನ್ನು ಹಾಕ್ಕೊಳ್ಬೇಕು. ಯಾ ಏರಿಯಾದಲ್ಲಿ ಹಾಕಿ ಒಂದು ಸ್ವಲ್ಪ ಅದನ್ನು ರಬ್ ಮಾಡಿ ಡ್ಯಾಬ್ ಮಾಡಬೇಕು. ಅದರ ನಂತರ ನೀವು ಮಾಯಿಶ್ಚರೈಸರ್ ಹಾಕ್ಕೊಳ್ಬೇಕು ಆ್ಯಂಡ್ ಸನ್ಸ್ಕ್ರೀನ್ ಹಾಕ್ಕೊಂಡು ಹೊರಗಡೆ ಹೋಗಬೇಕು. ಅದೇ ರೀತಿ ನೀವು ರಾತ್ರಿಯ ಟೈಮಲ್ಲಿ ಹಾಕ್ತಾ ಇದ್ದೀರಾ ಅಂತಾಗ ಫಸ್ಟು ಈ ಕ್ರೀಮನ್ನು ಹಾಕಬೇಕು. ಆಮೇಲೆ ನೀವು ಬೇಕಿದ್ರೆ anti ageing creams etcetera use ಮಾಡ್ಬೋದು ಈ ಕ್ರೀಮ್ಸಿನ ಮೇಲೆ. The moral of the story is, ನೀವು ಹೇಗಿದ್ದೀರಾ, ತುಂಬ ಸುಂದರವಾಗಿದ್ದೀರಾ. You are very very beautiful and you are very very handsome. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, just come out of this. ಈ ಹೆಲ್ದಿ ಫುಡ್ಡನ್ನು ತಿನ್ನಲಿಕ್ಕೆ ಟ್ರೈ ಮಾಡಿ, ರೆಗ್ಯುಲರ್ಲಿ ಎಕ್ಸಸೈಸ್ ಮಾಡಿ, ಒಳ್ಳೆ ನಿದ್ದೆಯನ್ನು ಪಡೀರಿ. Your skin will thank you and ನಿಮ್ಮ ಸ್ಕಿನ್ ತುಂಬ ಹೆಲ್ದಿ ಆಗಿರುತ್ತೆ, ಗ್ಲೋಯಿಂಗ್ ಆಗಿರುತ್ತೆ and you will feel confident. Don't fall for all these ಈ ಥರ ಅಡ್ವರ್ಟೈಸ್ಮೆಂಟ್ಸು, ಫೇರ್ನೆಸ್ ಕ್ರೀಮ್ಸು, DIYs etcetera. ಇವ್ಯಾವುದು ಜಾಸ್ತಿ ಏನು ಇವು ನಿಮಗೆ ಬೆನಿಫಿಟನ್ನು ಮಾಡೋದಿಲ್ಲ. Because ಮೆಲನಿನನ್ನು ನಾವು ಚೇಂಜ್ ಮಾಡೋದು it's a difficult task. ಅಷ್ಟು ಈಸಿ ಒಂದು 50-60 ರೂಪಾಯಿಯ ಕ್ರೀಮ್ ತೊಗೊಂಡು ಮೆಲಾನಿನನ್ನು ನಾವು ಚೇಂಜ್ ಮಾಡೋದೇ ಆಗಿತ್ತು ಅಂದರೆ ಯಾರೂ ಈ ವರ್ಲ್ಡಲ್ಲಿ ಡಾರ್ಕ್ ಸ್ಕಿನ್ ಇರ್ತಾನೆ ಇರಲಿಲ್ಲ. So don't fall for all such advertisements etcetera. You are beautiful the way you are. Thank you so much for watching the video. Please like, share and subscribe the channel. Thank you.